ಡಾಕ್ಟರ್ ಮಗ್ದುಂ ಆಯುರ್ವೇದಿಕ್ ಮಹಾವಿದ್ಯಾಲಯದಲ್ಲಿ ಪದವಿಧಾನ ಸಮಾರಂಭ ಗ್ರಾಮೀಣ ಭಾಗದಲ್ಲಿ ಯೋಗ್ಯ ಬೆಲೆಗೆ ಆರೋಗ್ಯ ಸೇವೆ ದೊರೆಯಬೇಕು ರಬ್ಬಿನಾರಾಯಣ್ ಆಚಾರ್ಯ ಗ್ರಾಮೀಣ ಭಾಗದ ಜನರಿಗಾಗಿ ಸರ್ಕಾರ ಹತ್ತು ಹಲವಾರು ಸವಲತ್ತುಗಳನ್ನು ನೀಡಿದರೂ ಸಹ ಯೋಗ್ಯ ಬೆಲೆಗೆ ಸಮರ್ಪಕ ಆರೋಗ್ಯ ಸೇವೆ ಸಿಗದೆ ಪರದಾಡುತ್ತಿದ್ದಾರೆ ಮಾನವೀಯತೆ ಸಮಾಜದ ಬಗ್ಗೆ ಒಂದಿಷ್ಟು ಕಳಕಳಿ ಹೊಂದಿದವರು ಕೈಗೆಟುಕುವ ಬೆಲೆಯಲ್ಲಿ ಆರೋಗ್ಯ ಸೇವೆ ನೀಡಿದರೆ ಗ್ರಾಮೀಣ ಜನರ ಜೀವನ ಮಟ್ಟ ಸುಧಾರಿಸುತ್ತದೆ ಗ್ರಾಮೀಣ ಪ್ರದೇಶಗಳಲ್ಲಿ ಯೋಗ್ಯ ದರದಲ್ಲಿ ಗುಣಮಟ್ಟದ ಆರೋಗ್ಯ ಸೇವೆ ದೊರೆಯುವಂತಾಗಬೇಕೆಂದು ನವದೆಹಲಿಯ ಆಯುಷ್ ಮಂತ್ರಾಲಯದ ಸಿಸಿಆರ್ಎಸ್ ನಿರ್ದೇಶಕ ಡಾಕ್ಟರ್ ರಬಿ ನಾರಾಯಣ್ ಆಚಾರ್ಯ ಅಭಿಪ್ರಾಯಪಟ್ಟಿದ್ದಾರೆ I am quite obliged also to the management and the governor. I told them that uh, the date which they proposed was not convenient to me, and they agreed upon to organize this meeting in Sunday, which is somewhat convenient to me because I have to travel to Bangalore tomorrow for some other works. Thank you, sir, for accepting my request and uh, changing a program, arranging the program in Sunday, not a working day, and all the parents, all the students. ಅವರು ರವಿವಾರ ದಿನಾಂಕ ಮೂವತ್ತರಂದು ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಗ್ರಾಮದ ಶ್ರೀ ಗೊಂಟೆ ಶಿಕ್ಷಣ ಸಂಸ್ಥೆಯ ಡಾಕ್ಟರ್ ಎನ್ ಎ ಎನ್ಎಮ್ದುಂ ಆಯುರ್ವೇದಿಕ್ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಘಟಕದ ನಾಲ್ಕನೆಯ ವರ್ಷದ ಬಿಎಎಂಎಸ್ ಪದವಿ ಪ್ರದಾನ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡುತ್ತಿದ್ದರು ಸಮಾರಂಭದ ಅಧ್ಯಕ್ಷತೆಯನ್ನು ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಎನ್ಎಮ್ದುಂ ವಹಿಸಿದ್ದರು ಮುಖ್ಯ ಅತಿಥಿಗಳಾಗಿ ಬೆಂಗಳೂರಿನ ರಾಜೀವ್ ಗಾಂಧಿ ವೈದ್ಯಕೀಯ ಸಂಸ್ಥೆಯ ರಿಜಿಸ್ಟಾರ್ ಆದ ಡಾಕ್ಟರ್ ತನ್ವೀರ್ ನಾಯ್ಕೋಡಿ ಲಲಿತಾ ಮಗ್ದುಮ್ ಸುರೇಶ್ ಚೌಗ್ಲಿ ಹಜರತ್ ಅಲಿ ಪನಾರಿ ಪ್ರಾಚಾರ್ಯ ಡಾಕ್ಟರ್ ಪ್ರಸನ್ ಸವನೂರ್ ಉಪ ಪ್ರಾಚಾರ್ಯ ರಾಮನಗೌಡ ಪಾಟೀಲ್ ಹಾಜರಿದ್ದರು ಡಾಕ್ಟರ್ ತನ್ವೀರ್ ನಾಯ್ಕೋಡಿ ಮಾತನಾಡಿ ಗ್ರಾಮೀಣ ಭಾಗದಲ್ಲಿ ಮೂಲ ಸೌಕರ್ಯಗಳ ಕೊರತೆ ಇದೆ ಆರೋಗ್ಯ ಜಾಗೃತಿಗೆ ಸ್ವಯಂ ಸೇವಾ ಸಂಸ್ಥೆಗಳು ಸಮಾಜಮುಖಿ ಕಾರ್ಯಕರ್ತರು ಮಾಧ್ಯಮಗಳು ಪ್ರಯತ್ನಿಸುತ್ತಲೇ ಇದ್ದಾರೆ ಶುಚಿತ್ವ ಮತ್ತು ಆರೋಗ್ಯದ ಬಗ್ಗೆ ಗ್ರಾಮೀಣರಿಗೆ ತಿಳುವಳಿಕೆ ನೀಡುವ ಕೆಲಸ ಆಗಬೇಕು ವೈದ್ಯರು ಆರೋಗ್ಯ ಸೇವೆ ಕ್ಷೇತ್ರದ ವೃತ್ತಿಪರರು ಗ್ರಾಮೀಣ ಜನರಿಗೆ ಯೋಗ್ಯ ದರದಲ್ಲಿ ಆರೋಗ್ಯ ಸೇವೆ ದೊರೆಯುವಂತೆ ಪ್ರಯತ್ನಿಸಬೇಕಿದೆ ಎಂದರು under the shadow of of eminent personalities of different fields ಅಂಡರ್ ದಿ education. I ಆಫ್ honored ಫೀಲ್ಡ್ ಇನ್ ಮೆಡಿಕಲ್ be ಐ ಫೀಲ್ today for ಪ್ರೌಡ್ ಟು ಬಿ systematic ಕಾರ್ಯಕ್ರಮದಲ್ಲಿ ವಿದ್ಯಾಭ್ಯಾಸ ಪೂರ್ಣ ಮಾಡಿದ ಸುಮಾರು ಅರವತ್ತೆಂಟು ವಿದ್ಯಾರ್ಥಿಗಳಿಗೆ ಬಿಎಂಎಸ್ ಪದವಿ ಪ್ರದಾನ ಮಾಡಿ ಸನ್ಮಾನಿಸಲಾಯಿತು गौरी धनंजय घाड़गे डॉक्टर अवंतिका मुकुंद घाड़गे डॉक्टर वर्षा एंड मिस्टर मुकुंद घाड़गे डॉक्टर प्लीज कंटिन्यू द्लॉग डॉक्टर भुवन सवार, डॉक्टर भुवन डॉक्टर भुवन सवार सर

If you go to right side, you will become Sajan gandulkar. If you doesn't go, if you go to the left side, you will be something else. So to say all these things to you, we are calling you here the degree. My request is even for nursing and uh, BMS uh, degree holders that don't stop yourself here. ट्राई टू अचीव समथिंग ट्राई टू डू समेर इन सच एराट मेडिकल जीनियर डॉक्टर्स एंड नर्सिंग फैकल्टीज युअर लाइफ टाइम स्टडीडर इन दिस इंस्टीट्यूशन एंड बिकॉज ऑफ युअर discipline dedication honesty sir you are so lucky and keep remind uh, remind this today you are wearing the cloth black means समाज को हम जो भी वापस देने का है खुद को भी लेना है समाज को भी देने का है बस इतना करो बी गुड ह्यूमन बींग्स वी एक्सपेक्ट

ನಿರೂಪಿಸಿ ವಂದಿಸಿದರು ಪಂಚ್ ನ್ಯೂಸ್ಗಾಗಿ ಅಂಕ್ಲಿಯಿಂದ ರಾಜೋದಿ